ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಶ್ರೀಕಂಠ. ನಿಲ್ಲಿಸಿದಂಥ ಆಟೋದಲ್ಲಿ ಮಹಿಳೆಯ ಹೆಣ ಪತ್ತೆಯಾಗಿದೆ. 4 ಮಕ್ಕಳ ತಾಯಿಯನ್ನ ಪ್ರಿಯಕರ ಕೊಂದು ಬಿಟ್ಟಿದ್ದಾನೆ. ಹಾಗಾದ್ರೆ ಈ ಘಟನೆ ಎಲ್ಲಿ ನಡೀತು ಹೇಳ್ತಾ ಹೋಗ್ತೀನಿ. ಬೆಂಗಳೂರಿನ ತಿಲಕ್ ನಗರದಲ್ಲಿ ನಿಂತಿದ್ದ ಆಟೋ ರಿಕ್ಷಾದ ಒಳಗೆ 4 ಮಕ್ಕಳ ತಾಯಿ ಸಲ್ಮಾ ಎಂಬುವವರ ಶವ ಪತ್ತೆಯಾಗಿದೆ. ಪ್ರೇಮ ಸಂಬಂಧದ ಹಿನ್ನೆಲೆಯಲ್ಲಿ ಆಕೆಯ ಪ್ರಿಯಕರ ಸುಬ್ರಹ್ಮಣಿ ಎಂಬಾತ ಈ ಕೊಲೆಯನ್ನ ಮಾಡಿ ಶವವನ್ನ ಆಟೋದಲ್ಲಿಟ್ಟು ಪರಾರಿಯಾಗಿರಬಹುದು ಎನ್ನುವಂತಹ ವಿಚಾರವನ್ನ ಪೊಲೀಸರು ಪ್ರಾಥಮಿಕವಾಗಿ ಶಂಕಿಸಿದ್ದಾರೆ. ಸಿಲಿಕಾನ್ ಸಿಟಿಯಲ್ಲಿ ಮತ್ತೊಂದು ಕೊಲೆ ಪ್ರಕರಣ ಬೆಳಕಿಗೆ ಬಂದಿದೆ. ಅದು ಕೂಡ ಆಟೋ ರಿಕ್ಷಾದ ಒಳಗೆ ಮಹಿಳೆಯ ಶವವೊಂದು ಪತ್ತೆಯಾಗಿರುವಂತಹ ಘಟನೆ ಆ ನಗರದಲ್ಲಿ ವ್ಯಾಪಕ ಚರ್ಚೆಗೆ ಗ್ರಾಸವಾಗಿದೆ. ಜನ ಭಯಭೀತರಾಗ್ಬಿಟ್ಟಿದ್ದಾರೆ. ಪ್ರೇಮ ಸಂಬಂಧದ ಹಿನ್ನೆಲೆ ಕೊಲೆ ಮಾಡಲಾಗಿದ್ದು ನಂತರ ಶವವನ್ನ ಆಟೋದಲ್ಲಿ ಬಿಟ್ಟು ಪರಾರಿಯಾಗಿರುವಂತಹ ಶಂಕೆ ಗೊತ್ತಾಗ್ತಾ ಇದೆ. ಇನ್ನು 35 ವರ್ಷದ ಸಲ್ಮಾ ಮೃತಪಟ್ಟಂತಹ ದುರ್ದೈವಿ ಅಂತ ಗುರುತಿಸಲಾಗಿದ್ದು ಆಕೆ 4 ಮಕ್ಕಳ ತಾಯಿಯಂತೆ. ಆದ್ರೆ ಈ ತಾಯಿಗೆ ಈ ರೀತಿಯಾದಂತಹ ಇಂಥ ವಯಸ್ಸಲ್ಲಿ ಪ್ರೀತಿ ಯಾಕಾಯ್ತೋ ಗೊತ್ತಿಲ್ಲ. ತಿಲಕ್ ನಗರದ ಮುಖ್ಯ ರಸ್ತೆಯಲ್ಲಿ ನಿಂತಿದ್ದ ಆಟೋದಲ್ಲಿ ಶವ ಪತ್ತೆಯಾದ ವಿಚಾರ ಸ್ಥಳೀಯರಲ್ಲಿ ಇದೀಗ ಆತಂಕವನ್ನ ಮೂಡಿಸ್ಬಿಟ್ಟಿದೆ. ಇನ್ನು ಮೃತದೇಹ ಸದ್ಯ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನೆ ಮಾಡಲಾಗಿದ್ದು ಸುಮಾರು 4 ಗಂಟೆ ವೇಳೆಗೆ ಈ ಘಟನೆ ಬೆಳಕಿಗೆ ಬಂದಿದೆ. ಸ್ಥಳೀಯರು ಆಟೋ ರಿಕ್ಷಾ ದೀರ್ಘಕಾಲ ನಿಂತಿರೋದನ್ನ ಗಮನಿಸಿ ಅನುಮಾನಗೊಂಡು ಒಳಗೆ ನೋಡಿದಾಗ ನೋಡಿ ಮಹಿಳೆಯ ಶವ ಪತ್ತೆಯಾಗ್ಬಿಟ್ಟಿದೆ. ತಕ್ಷಣವೇ ಪೊಲೀಸರಿಗೆ ಮಾಹಿತಿ ನೀಡಿದ್ರು. ಮಾಹಿತಿ ಪಡೆದ ತಿಲಕ್ ನಗರ ಪೊಲೀಸರು ಮತ್ತು ಇನ್ನು ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ತಂಡ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ನಡೆಸಿ ಮೃತದೇಹವನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗಾಗಿ ಕಳಿಸಿದ್ದಾರೆ. ಸುಬ್ರಹ್ಮಣಿ ಎಂಬಾತನೊಂದಿಗೆ ಈಕೆ ಪ್ರೇಮ ಸಂಬಂಧವನ್ನ ಹೊಂದಿದ್ಲು ಅಂತ ಪೊಲೀಸರ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗ್ತಾ ಇದೆ. ಮೃತಳ ಪತಿ ಕೆಲ ವರ್ಷಗಳ ಹಿಂದೆ ತೀರ್ಕೊಂಡಿರ್ತಾರೆ. ಆ ನಂತರ ಸಲ್ಮಾ ಸುಬ್ರಹ್ಮಣಿ ಎಂಬಾತನೊಂದಿಗೆ ಪ್ರೇಮ ಸಂಬಂಧವನ್ನ ಬೆಳೆಸಿಕೊಂಡಿದ್ದಾಳೆ ಎನ್ನುವಂತ ಮಾಹಿತಿ ದೊರೆತಿದೆ. ನೋಡಿ, 4 ಮಕ್ಕಳ ತಾಯಿ ಮಕ್ಕಳನ್ನ ಸರಿಯಾದಂತಹ ದಾರಿಯಲ್ಲಿ ಬೆಳೆಸಬೇಕಾಗಿತ್ತು. ಆದ್ರೆ ಆಕೆ ದಾರಿ ತಪ್ಪಿದ್ದು ಈಗ 4 ಮಕ್ಕಳು ಅನಾಥರಾಗಿದ್ದಾರೆ. ಇನ್ನು ಆರೋಪಿ ಸುಬ್ರಹ್ಮಣಿ ತಿಲಕ್ ನಗರ ಠಾಣಾ ವ್ಯಾಪ್ತಿಯಲ್ಲಿ ವಾಸವಾಗಿದ್ದಾನೆ ಅಂತ ಕೂಡ ತಿಳಿದು ಬಂದಿದೆ. ಸಂಜೆ ವೇಳೆಗೆ ಇನ್ನು ಆಟೋ ಕಡೆಯಿಂದ ದುರ್ವಾಸನೆ ಬಂದಿರುತ್ತೆ. ಆದ್ರೆ ಏನಕ್ಕೆ ಈ ರೀತಿಯಾದಂತಹ ದುರ್ವಾಸನೆ ಅಂತ ಅಲ್ಲಿನ ಜನ ನೋಡಿದಾಗ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ಇನ್ನು ದುರ್ವಾಸನೆಯಿಂದ ಶವ ಪತ್ತೆಯಾಗಿದ್ದು ನಿನ್ನೆ ರಾತ್ರಿ ಇಬ್ಬರ ನಡುವೆ ಗಲಾಟೆ ನಡೆದಿದೆ. ಆ ವೇಳೆ ಕೋಪದ ತೀವ್ರತೆಯಲ್ಲಿ ಸುಬ್ರಹ್ಮಣಿ ಸಲ್ಮಾ ತಲೆಗೆ ಬಲವಾದ ವಸ್ತುವಿನಿಂದ ಹೊಡೆದ್ಬಿಟ್ಟಿರ್ತಾನೆ. ಈ ಸಂದರ್ಭದಲ್ಲಿ ಆಕೆ ಮೃತಪಟ್ಟಿದ್ದಾಳೆ ಎನ್ನುವಂತಹ ವಿಚಾರ ಗೊತ್ತಾಗ್ತಾ ಇದೆ. ಬಳಿಕ ಶವವನ್ನ ಬಟ್ಟೆಯಲ್ಲಿ ಸುತ್ತಿ ರಸ್ತೆಯ ಬದಿಯಲ್ಲಿ ನಿಂತಿದ್ದ ಆಟೋ ರಿಕ್ಷಾದ ಒಳಗೆ ಹಾಕಿ ಸ್ಥಳದಿಂದ ಆತ ಪರಾರಿಯಾಗಿದ್ದಾನೆ. ಸ್ಥಳೀಯರು ಬೆಳಿಗ್ಗೆ ಆಟೋ ಗಮನಿಸಿದ್ರು ಯಾವುದೇ ಅನುಮಾನಗೊಂಡಿರಲಿಲ್ಲ. ಸಂಜೆ ವೇಳೆಗೆ ಯಾವಾಗ ದುರ್ವಾಸನೆಯಿಂದ ಶವ ಪತ್ತೆಯಾದಂತಹ ವಿಚಾರ ಬಹಿರಂಗವಾಯಿತು. ಘಟನೆ ಕುರಿತು ತಿಲಕ್ ನಗರ ಪೊಲೀಸ್ ಠಾಣೆಯಲ್ಲಿ ಕೊಲೆ ಪ್ರಕರಣ ಐಪಿಸಿ ಸೆಕ್ಷನ್ 302 ದಾಖಲಿಸಲಾಗಿದ್ದು ಆರೋಪಿ ಸುಬ್ರಹ್ಮಣ್ಯ ಶೋಧ ಕಾರ್ಯ ನಡೀತಾ ಇದೆ. ಸದ್ಯ ಪೊಲೀಸರು ಸಿಸಿಟಿವಿ ದೃಶ್ಯಾವಳಿಗಳನ್ನ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಪೊಲೀಸ್ ಅಧಿಕಾರಿಗಳ ಪ್ರಕಾರ ಆರೋಪಿಯ ಪತ್ತೆಗೆ ಹಲವು ತಂಡಗಳನ್ನ ರಚಿಸಲಾಗಿದೆ. ಘಟನೆಯ ಹಿನ್ನೆಲೆ ವೈಯಕ್ತಿಕ ವಿವಾದವಾಗಿರುವಂತಹ ಸಾಧ್ಯತೆಯೇ ಹೆಚ್ಚು. ಶೀಘ್ರದಲ್ಲಿಯೇ ಆರೋಪಿಯನ್ನ ಬಂಧಿಸಲಾಗುತ್ತೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಒಟ್ಟಾರೆ ನೋಡಿ ವೀಕ್ಷಕರೇ, ಅಕ್ರಮ ಸಂಬಂಧಗಳು ಯಾವತ್ತಿದ್ರೂ ಆಪತ್ತು ಅಂತ ದಿನೇ ದಿನೇ ಹಲವಾರು ಪ್ರಕರಣಗಳಲ್ಲಿ ನೋಡ್ತಾ ಇದ್ರು ಕೂಡ ಈ ರೀತಿಯಾದಂತಹ ಒಂದು ಕ್ರಮ ಏನಿದೆ, 4 ಮಕ್ಕಳ ತಾಯಿ ಅಥವಾ 2 ಮಕ್ಕಳ ತಾಯಿ ಈ ರೀತಿಯಾಗಿ ದಾರಿ ತಪ್ಪೋದು ನಿಜಕ್ಕೂ ಮಕ್ಕಳು ಅನಾಥರಾಗ್ತಾರೆ ಅನ್ನೋದು ತಾಯಂದ್ರಿಗೆ ಗೊತ್ತಾದ್ರೆ ಸಂತೋಷ. ಇದಾಗಿತ್ತು ಈ ಕ್ಷಣದ ವಿಶೇಷ. ನೋಡ್ತಾ ಇರಿ Speed Trust Law.